ಮನರೇಗಾ ಯೋಜನೆ ಹೆಸರು ಬದಲಿಸಿ ವಿಬಿಜಿ ರಾಮ್ಜಿ ಎಂದು ಕೇಂದ್ರ ಸರ್ಕಾರ ಮರುನಾಮಕರಣವನ್ನ ಮಾಡಿದೆ. ಇದನ್ನ ವಿರೋಧಿಸಿ ರಾಜ್ಯ ಸರ್ಕಾರ ಸಮರವನ್ನ ಸಾರಿದೆ. ಈ ವಿಚಾರವನ್ನ ಚರ್ಚಿಸಲು ಇಂದಿನಿಂದ ಜಂಟಿ ಅಧಿವೇಶನವನ್ನ ನಡೆಸಲು ಮುಂದಾಗಿದೆ. ರಾಜ್ಯ ಸರ್ಕಾರದ ಭಾಷಣವನ್ನ ಓದಲು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ನಿರಾಕರಣೆಯನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ರಾಜ್ಯಪಾಲರ ಮನವೊಲಿಸಲು ಮುಂದಾಗಿದ್ದು, ಒಂದೊಮ್ಮೆ ವರ್ಕೌಟ್ ಆಗದಿದ್ರೆ ರಾಜ್ಯಪಾಲರ ವಿರುದ್ಧ ಕಾನೂನು ಸಮರಕ್ಕೆ ತಯಾರಿಯನ್ನ ನಡೆಸಿದೆ. ಸರ್ಕಾರ ನೀಡಿರುವಂತಹ ಭಾಷಣದಲ್ಲಿ ವಿಬಿಜಿ ರಾಮ್ಜಿ ಕಾಯ್ದೆ ಭ್ರಷ್ಟಾಚಾರಕ್ಕೆ ಆಸ್ಪದ ಮಾಡಿಕೊಡುತ್ತದೆ ಹಾಗೂ ಗುತ್ತಿಗೆದಾರರಿಗೆ ಅನುಕೂಲ ಮಾಡಿಕೊಡುತ್ತದೆ ಅನ್ನುವಂತಹ ಅಂಶಗಳಿವೆ ಎನ್ನಲಾಗಿದೆ. ಹೀಗಾಗಿ ಭಾಷಣದ 11 ಪ್ಯಾರಾದಲ್ಲಿರುವಂತಹ ವಿಚಾರಗಳನ್ನ ಕೈ ಬಿಡುವಂತೆ ರಾಜ್ಯಪಾಲರು ಆಗ್ರಹಿಸಿದ್ದಾರೆ. ಈಗಾಗಲೇ ಈ ವಿಚಾರದ ಬಗ್ಗೆ ಸರ್ಕಾರ ತೀರ್ಮಾನವನ್ನ ಕೈಗೊಂಡಿದ್ದು ರಾಜ್ಯಪಾಲರ ಗಮನಕ್ಕೂ ತರಲಾಗಿದೆ ಅಂತ ಹೇಳಿ ಸರ್ಕಾರದ ಮೂಲಗಳು ತಿಳಿಸಿವೆ. ಹೇಗಿದ್ರೂ ಒಂದು ವೇಳೆ ರಾಜ್ಯಪಾಲರು ಅಧಿವೇಶನಕ್ಕೆ ಗೈರಾದ್ರೆ ಕೋರ್ಟ್ ಮೆಟ್ಟಿಲೇರಲು ಸರ್ಕಾರ ನಿರ್ಧಾರವನ್ನ ಮಾಡಿದೆ.
ಹಿಂಗೆ ಓದಬೇಕು ಅಂತ ಎಲ್ಲಿದೆ? ಯಾವ ಆಕ್ಟಲ್ಲಿ ಇದೆ ತೋರಿಸಿ, ಓದ್ಬಿಡ್ಲಿ ಪೂರ್ತಿ. ಓದಬೇಕು ಅಂತ ಇದೆ, ಬರ್ಕೊಟ್ಟಿದ್ದೆಲ್ಲ ಓದಬೇಕು ಅಂತ ಎಲ್ಲಿ ಬರೆದಿದೆ? ಕಟ್ಟುನಿಟ್ಟಾಗಿ ಓದಲೇಬೇಕು ಅಂತ ಎಲ್ಲಿದೆ ಸಂವಿಧಾನದಲ್ಲಿ? ಏನೂ ಇಲ್ಲ. ಓದಬೇಕು ಅಂತ ಇದೆ. ಅದು ಗವರ್ನರ್ ವಿವೇಚನೆ, ಯಾವ್ದು ಓದಬೇಕು ಯಾವ್ದು ಬಿಡಬೇಕು ಅದು ವಿವೇಚನೆ ಬಿಟ್ಟಿದೆ. ಈಗ ಹಿಂದೆ ನಾನು ಹೇಳ್ದ್ನಲ್ಲ, ಭಾಳಷ್ಟು ಗವರ್ನರ್ ಅವರುಗಳು ಮೊದಲನೇ ಪೇಜು ಕೊನೆ ಪೇಜು ಓದಿ ಹೋಗಿದ್ದಾರೆ. ಅದೆಲ್ಲ ಇದೆ, ಸಂವಿಧಾನದಲ್ಲಿ ಅವಕಾಶಗಳಿದೆ. ನೀವು ಸರ್ಕಾರ ಗವರ್ನರ್ ಅವ್ರಿಗೆ ಇರುವಂಥ ಅಧಿಕಾರಕ್ಕೆ ಚ್ಯುತಿ ತರಬೇಡಿ.
ರಾಜ್ಯಪಾಲರ ನಡೆಯನ್ನ ಖಂಡಿಸಿ ಕಾನೂನು ಹೋರಾಟಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು. ಹಾಗಾಗಿ ರಾಜ್ಯ ಸರ್ಕಾರದ ಪರ ಅಡ್ವೊಕೇಟ್ ಜನರಲ್ ಎಜಿ ಶಶಿಕಿರಣ್ ಶೆಟ್ಟಿ ಮತ್ತು ಸಿಎಂ ಸಲಹೆಗಾರ ಪೊನ್ನಣ್ಣ ದೆಹಲಿಗೆ ತೆರಳಿದ್ದಾರೆ. ಅರ್ಜಿಯ ಕರಡನ್ನ ಸಿದ್ಧಪಡಿಸಿದ್ದು, ಇದರಲ್ಲಿ ಎರಡು ಪ್ರಮುಖ ಅಂಶಗಳನ್ನ ಉಲ್ಲೇಖಿಸಲಾಗಿದೆ.
ಮೊದಲನೇದಾಗಿ ರಾಜ್ಯಪಾಲರು ಸರ್ಕಾರದ ಭಾಷಣವನ್ನ ಸದನದಲ್ಲಿ ಓದಲೇಬೇಕು ಅಂತ ಹೇಳಿ ನಿರ್ದೇಶಿಸುವಂತೆ ಕೋರಲಾಗ್ತಿದೆ. ಎರಡನೆಯದಾಗಿ ಸಂವಿಧಾನಾತ್ಮಕವಾಗಿ ರಾಜ್ಯಪಾಲರ ಕರ್ತವ್ಯಗಳನ್ನ ಪಾಲಿಸಬೇಕು ಅಂತ ಹೇಳಿ ನಿರ್ದೇಶನ ನೀಡಬೇಕೆಂದು ಸರ್ಕಾರ ಸುಪ್ರೀಂನಲ್ಲಿ ಮನವಿಯನ್ನ ಮಾಡಲಾಗಿದೆ.
ಭಾಷಣವನ್ನು ಸಮಯಕ್ಕೆ ಸರಿಯಾಗಿ ನಾವು ಕೊಟ್ಟಿದ್ದೀವಿ. ಭಾಷಣದಲ್ಲಿ ಕೆಲವು ತಿದ್ದುಪಡಿಗಳನ್ನು ಮಾಡಿ ಅಂತ ಕೂಡ ಅವರು ಬರೆದು ನಮ್ಮ ಪತ್ರವನ್ನು ಹಾಕಿದ್ದಾರೆ. ಅದನ್ನು ನಾವು ಮಾಡೋಕ್ಕಾಗೋದಿಲ್ಲ ಅಂತ ನಾವು ನಮ್ಮ ನಿಲುವನ್ನು ವ್ಯಕ್ತಪಡಿಸಲಿಕ್ಕೆ ಇವತ್ತು ಬಂದಿದ್ದೀವಿ. ಸಣ್ಣ ಪುಟ್ಟ ಯಾವ್ದಾರಾದಂಥ ತಾಂತ್ರಿಕ ವಿಚಾರಗಳಿದ್ದು ತಿದ್ದುಪಡಿ ಮಾಡಬೇಕಾದ್ರೆ ನಾವು ತಯಾರಿರ್ತೀವಿ.
ಆದ್ರೆ ಹೀಗೆ ಭಾಷಣ ಮಾಡಲ್ಲ ಅಂತ ನಿರಾಕರಿಸುವಂತ ಅವಕಾಶ ರಾಜ್ಯಪಾಲರಿಗೆ ಇದೆಯಾ ಅಥವಾ ರಾಜ್ಯಪಾಲರು ಸದನಕ್ಕೆ ಗೈರು ಹಾಜರಾಗಬಹುದಾ? ಇದಕ್ಕೆ ಸಂವಿಧಾನದಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಸಂವಿಧಾನದ ಪ್ರಕಾರ ರಾಜ್ಯಪಾಲರು ತಮ್ಮಿಷ್ಟದಂತೆ ಸದನಕ್ಕೆ ಗೈರಾಗಲು ಅವಕಾಶವೇ ಇಲ್ಲ. ಜೊತೆಗೆ ಭಾಷಣ ಮಾಡೋದಿಲ್ಲ ಅಂತಾನೂ ಹೇಳಂಗಿಲ್ಲ. ಆರ್ಟಿಕಲ್ 176 ಪರಿಚ್ಛೇದ 1ರ ಪ್ರಕಾರ ಸದನಕ್ಕೆ ಒಂದು ಮೊದಲ ದಿನ ಭಾಷಣ ಮಾಡೋದು ರಾಜ್ಯಪಾಲರ ಕಡ್ಡಾಯ ಕರ್ತವ್ಯ.